ಬಟ್ ಅವರನ್ನು ರೀಚ್ ಔಟ್ ಮಾಡೋ ಪ್ರಯತ್ನ ಮಾಡ್ತೀರಾ? ಈಗ ಯತ್ನಾಳ್ ಉಚ್ಚಾಟನೆ ನಂತರ ಕುಮಾರ್ ಬಂಗಾರಪ್ಪ ಹೇಳಿದರು ನಾವೇನು ಪಾರ್ಟಿ ಬಿಟ್ಟು ಹೋಗಲ್ಲ, ರಮೇಶ್ ಜಾರಕಿಹೊಳಿ ಇದ್ರು ಅವ್ನು ಮಾತಾಡಬೇಡ ಅಂತ ಹೇಳ್ತೀನಿ.
ಅಲ್ಲ ಪ್ರಶಾಂತ್ ಅವರೇ, ಕುಮಾರ್ ಬಂಗಾರಪ್ಪನವ್ರಿಗೆ ಯಡಿಯೂರಪ್ಪನವರಾಗಲಿ ಭಾರತೀಯ ಜನತಾ ಪಾರ್ಟಿ ಆಗಲಿ ಏನು ಅನ್ಯಾಯ ಆಗಿದೆ? ಕುಮಾರ್ ಬಂಗಾರಪ್ಪನವರು ರಾಜಕಾರಣ ಮುಗ್ದೇ ಹೋಗಿತ್ತು. ಇದೇ ಸರೋವರದಲ್ಲಿ ಯಡಿಯೂರಪ್ಪನವರು ಬಿ ಜೆ ಪಿ ಕರೆತಂದವ್ರಿಗೆ ಮತ್ತೆ ಟಿಕೆಟ್ ಕೊಟ್ಟು ಅವರನ್ನು ಗೆಲ್ಲಿಸಿ ಒಂದು ರಾಜಕೀಯ ಪುನರ್ಜನ್ಮ ಯಾರು ಕೊಟ್ಟಿದ್ರೆ ಯಡಿಯೂರಪ್ಪನವ್ರು ಕೊಟ್ಟಿದ್ದಾರೆ. ಅವ್ರು ಇಲ್ಲ ಅಂತ ಹೇಳ್ಬಿಡ್ಲಾಗಾದ್ರೆ ಕುಮಾರ್ ಬಂಗಾರಪ್ಪನವರು. ಮತ್ತು ಸಿದ್ದೇಶಣ್ಣ ವಿಚಾರದಲ್ಲಿ ಅದು ಲೋಕಲ್ ಪೊಲಿಟಿಕ್ಸ್, ಅದಕ್ಕೂ ಯಡಿಯೂರಪ್ಪನವ್ರಿಗಾಗಲಿ ಅದಕ್ಕೂ ವಿಜೇಂದ್ರಗಾಗಲಿ ಸಂಬಂಧ ಇಲ್ಲ, ನಮಗದು ಸಂಬಂಧ ಇಲ್ಲ. ಆದರೆ ಪಕ್ಷದ ಅಧ್ಯಕ್ಷನಾಗಿ ನಮ್ಮ ಕರ್ತವ್ಯ ಏನಿತ್ತು ಅದನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ.
ರಮೇಶ್ ಜಾರಕಿಹೊಳಿ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮಾಡಲಿಕ್ಕೆ ಹದಿನೇಳು ಜನರನ್ನು ಕರ್ಕೊಂಡು ಬಂದರು, ಅವ್ರ ಬಂಡಾಯದಿಂದಲೇ ಬಿ ಜೆ ಪಿ ಸರ್ಕಾರ ಆಯಿತು ಅಂತ ಅವ್ರು ಹೇಳ್ತಾರೆ.
ರಮೇಶ್ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಆ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರದ ವಿರುದ್ಧ ಬಂಡೆತ್ತಿ ಬಂದಾಗ ದಂಡೆತ್ತಿ ಬಂದಾಗ ಅನೇಕ ಜನ ಬಂದರು ಹೋದರು. ಆದರೆ ಫ್ರಮ್ the day ಒನ್ನಿಂದ ಕೊನೆಯ ಕ್ಷಣದವರೆಗೂ ಕೂಡ ಗಟ್ಟಿಯಾಗಿ ನಿಂತಿದ್ದಂಥ ಶಾಸಕ ಯಾರಿದ್ರೆ ಅದು ರಮೇಶ್ ಜಾರಕಿಹೊಳಿ ಅವರು. ಅವರೊಬ್ಬರೇ ಗಟ್ಟಿಯಾಗಿ ನಿಂತಿದ್ದು, ಎಲ್ಲರೂ ಕೂಡ ಹೋಗಿ ಬಂದು ಮಾಡ್ತಾಯಿದ್ರು. ಇದು ಒಂದು. ಎರಡನೇದು, ಯಾವ ರಮೇಶ್ ಜಾರಕಿಹೊಳಿ ಅವರಿಂದ ಇವತ್ತು ಅನೇಕ ಶಾಸಕರು, ಅವರು ಒಬ್ಬರೇ ಅಂತ ಹೇಳೋದಿಲ್ಲ, ಬೇರೆ ಶಾಸಕರು ಸೇರಿ ಇವತ್ತು ಮತ್ತು ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದರು. ಅಂಥ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ನಾನು ಕೆಟ್ಟದ್ದು ಬಯಸ್ತೇನೆ ಅಂತ ಹೇಳಿದ್ರೆ ದೇವರು ನನ್ನನ್ನು ಮೆಚ್ಚೋದಿಲ್ಲ. ಆದರೆ ಕೆಲವು ಸಂದರ್ಭಗಳು, ಆಡಳಿತ ಪಕ್ಷದಲ್ಲಿದ್ದ ಕೆಲವು ಸಂದರ್ಭಗಳು ಸೃಷ್ಟಿಯಾದಾಗ ಒಬ್ಬರು ಮುಖ್ಯಮಂತ್ರಿಯಾಗಿ ಕೆಲವು ನಿರ್ಧಾರಗಳನ್ನು ಮಾಡಲೇಬೇಕಾಗ್ತದೆ. ಹಾಗಾಗಿ ಅದರಿಂದ ಕೆಲವು ಗೊಂದಲಗಳು ಸೃಷ್ಟಿಯಾಗಿದೆ, ಕೆಲವು ಅಪನಂಬಿಕೆಗಳು ಹುಟ್ಟಿದ್ದಾವೆ ಹೊರತು ರಮೇಶ್ ಜಾರಕಿಹೊಳಿ ವಿಜಯೇಂದ್ರ ಮಧ್ಯೆ ಯಾವುದೇ ಆ ರೀತಿ ವ್ಯತ್ಯಾಸಗಳು ಇಲ್ಲ. ಆ ಥರ ಖಂಡಿತ ಸರಿಯಲ್ಲ
ಬಟ್ ಅವ್ರ ಜೊತೆ ಏನಾದರೂ ಅವರನ್ನು ಜೊತೆಗೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತಾರೆ?
ಸರ್. ನಾನೇ ಹೋದ್ನಲ್ಲ ಸರ್, ರಾಜ್ಯದ ಅಧ್ಯಕ್ಷ ಆದಮೇಲೆ ರಮೇಶ್ ಜಾರಕಿಹೊಳಿ ಅವರ ಸದಾಶಿವನವರ ಮನೆಗೆ ಹೋಗಿ ಅವ್ರ ಜೊತೆಲಿ ಊಟ ಮಾಡಿ, ಯಾಕೆ ನಂಗೆ ಗೊತ್ತಿತ್ತು ಈ ಥರ ಕಮ್ಯುನಿಕೇ ಏನಾಗಿದೆ ಅಂದರೆ, ನಾನು ಬಹಿರಂಗವಾಗಿ ಹೇಳ್ತೇನೆ ಪ್ರಶಾಂತ್ ಅವರೇ, ನಮ್ಮ ಪಕ್ಷದಲ್ಲಿ ಕೆಲವ್ರದ್ದು ಚಾಳಿ ಇದೆ, ನಾನು ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ. ರಮೇಶ್ ಜಾರಕಿಹೊಳಿ ಹೋಗೋದು, ವಿಜಯೇಂದ್ರ ಹಂಗೆ ಮಾಡಿದ್ರು, ಯಡಿಯೂರಪ್ಪರು ಹಿಂಗೆ ಮಾಡಿದ್ರು ಅಂತೇಳಿ ವಿಷ ಬೀಜ ಬಿತ್ತೋದು, ಮತ್ತೊಬ್ಬರ ಹತ್ರ ಹೋಗೋದು, ಅಲ್ಲಿ ವಿಷ ಬೀಜ ಬಿತ್ತೋದು, ಅಂದರೆ ಇವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಷಡ್ಯಂತ್ರಗಳು ಹಿಂದಿನ ದಿನದ ಕೂಡ ನಡ್ಕೊಂಡ್ಬಂದಿದೆ. ಆ ಷಡ್ಯಂತ್ರಕ್ಕೆ ಇವರು ಕೂಡ ಸಿಲುಕಾಕೊಂಡಿದ್ದಾರೆ ವಿನಃ ಇವತ್ತು ರಮೇಶ್ ಜಾರಕಿಹೊಳಿ ಅವ್ರಿಗೆ ಕೆಟ್ಟದ್ದು ಬಯಸ್ತಕ್ಕಂಥ ದುರ್ಬುದ್ಧಿ ಇವತ್ತು ಖಂಡಿತ ನನಗಿಲ್ಲ.
ಅಲ್ಲ, ನಾನು ಕೇಳ್ತಾ ಇರೋ ಪ್ರಶ್ನೆ ಈಗ ನೋಡಿ, ತಟಸ್ಥ ಬಣದ ಆರೋಪ ಕೂಡ ಇತ್ತು. ಈಗ ಡಾಕ್ಟರ್ ಸುಧಾಕರ್ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು, ಜೆ ಪಿ ನಡ್ಡಾವರೆಗೆ ಹೋದರು, ನಾನು ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು, ಅಲ್ಲಿನ ಜಿಲ್ಲಾಧ್ಯಕ್ಷರ ಬದಲಾವಣೆ ಆಯಿತು. ಬೊಮ್ಮಾಯಿಯವರ ಅಸಮಾಧಾನ ನಿಶ್ಚಿತವಾಗಿ ಅವರ ಆ್ಯಕ್ಷನ್ಸ್ಗಳಿಂದ ಕಾಣುತ್ತೆ. ಅವ್ರಿಗಿರ್ತ ಅವ್ರದ್ದಿರ್ತಕ್ಕಂಥ ಆರೋಪ ವಿಜಯೇಂದ್ರ ಎಲ್ಲರನ್ನ ಒಟ್ಟಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ.
ನೋಡ್ರಿ, ಅವ್ರಿಗೆ ಖುಷಿ ಪಡಿಸೋಂಗೆ ಕೆಲವು ತೀರ್ಮಾನಗಳು ಮಾಡೋದಕ್ಕಾಗೋದಿಲ್ಲ. ರಾಜ್ಯದ ಅಧ್ಯಕ್ಷನಾಗಿ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಬೆಳವಣಿಗೆ ದೃಷ್ಟಿಯಿಂದ ಕೆಲವು ನಿರ್ಧಾರ ಮಾಡಲೇಬೇಕಾಗ್ತದೆ.
ಇಡೀ ಜಿಲ್ಲೆಯ ಕೆಲವು ಪ್ರಮುಖರು ಇಂಥ ವ್ಯಕ್ತಿ ಜಿಲ್ಲೆಯ ಅಧ್ಯಕ್ಷ ಆಗಬೇಕು ಅಂತೇಳಿ ತೀರ್ಮಾನ ಕೊಟ್ಟಾಗ ನಾನು ಅದರಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ. ನನ್ನ ಶಿವಮೊಗ್ಗ ಜಿಲ್ಲೆ ಬಗ್ಗೆ ನಾನು ರಾಜ್ಯದ ಅಧ್ಯಕ್ಷ ಆದರೂ ಕೂಡ ಯಾರೋ ಜಿಲ್ಲೆಯ ಅಧ್ಯಕ್ಷ ಆಗಬೇಕು ಅಂತೇಳಿ ಹೇಳಕ್ಕಂಥ ಅಧಿಕಾರ ನನಗಿಲ್ಲ. ಭಾರತೀಯ ಜನತಾ ಪಾರ್ಟಿಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಎಲ್ಲರೂ ನೀಡು ಕೊಟ್ಟಿರ್ತಕ್ಕಂಥ ಅಭಿಪ್ರಾಯವನ್ನು ಪಡೆದುಕೊಂಡು ಒಬ್ಬ ಜಿಲ್ಲೆ ಅಧ್ಯಕ್ಷನ ಮಾಡ್ತೇವೆ. ಉದಾಹರಣೆಗೆ ಹೇಳ್ತೇನೆ, ಚಿಕ್ಕಮಗಳೂರು ಜಿಲ್ಲೆ ಬಗ್ಗೆ ಹೇಳ್ತೇನೆ. ಸೀಟರ್ ಒಬ್ಬ ಹಿರಿಯರಿದ್ದಾರೆ, ಎಲ್ಲ ಮಾಜಿ ಶಾಸಕರುಗಳು ಕೂಡ ಒಬ್ಬ ನಮ್ಮ ದೇವರಾಜ್ ಶೆಟ್ಟಿ ಅವ್ರನ್ನ ಜಿಲ್ಲಾಧ್ಯಕ್ಷ ಮಾಡಬೇಕು ಅಂತೇಳಿ ಅಭಿಪ್ರಾಯ ಕೊಟ್ಟಿದ್ರು. ಪಾಪ ರವಿಯಣ್ಣವರು ಬೇರೆ ಒಂದು ಹೆಸರನ್ನ ಹೇಳಿದರು. ಆದರೆ ಅಂತಿಮವಾಗಿ ಎಲ್ಲರೂ ಬೇರೆ ಮಾಜಿ ಶಾಸಕರು ಏನು ಹೇಳಿದ್ರು, ಅವರೇ ಜಿಲ್ಲೆ ಅಧ್ಯಕ್ಷರಾಗಿದ್ದಾರೆ. ರವಿಯಣ್ಣ ಏನಾದ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿಲ್ಲ. ಕಾರಣ ಏನು? ಭಾರತೀಯ ಜನತಾ ಪಾರ್ಟಿಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಅದಕ್ಕೆ ರವಿಯವರು ಕೂಡ ಗೌರವ ಕೊಟ್ಟು ಸುಮ್ಮನೆ ಇದ್ದಾರೆ. ಹಾಗಾಗಿ ಅಲ್ಲೊಂದು ಮಾನದಂಡ, ಮತ್ತೊಂದು ಕಡೆ ಇನ್ನೊಂದು ಮತ್ತೊಂದು ಮಾನದಂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸುಧಾಕರ್ ಅವರು ಅವರು ಕೂಡ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಂದಿದ್ದಾರೆ, ಸಚಿವರು ಕೂಡ ಆಗಿದ್ದಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗಿದೆ. ಅವ್ರಿಗೇನು ಕೆಟ್ಟದ್ದು ಬಯಸೋಕ್ಕಂಥ ಅವಶ್ಯಕತೆ ನನಗಿಲ್ಲ. ಆದರೆ ಜಿಲ್ಲಾ ಅಧ್ಯಕ್ಷ ವಿಚಾರ ಬಂದಾಗ ಪಕ್ಷ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ರಾಜ್ಯದ ಅಧ್ಯಕ್ಷಕ್ಕೆ ನಾನು ಕೂಡ ಬದ್ಧ ಆಗಿರಬೇಕು, ಸಂಸದರಾಗಿ ಅವರು ಕೂಡ ಬದ್ಧರಾಗಿರಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.